ನಮಸ್ಕಾರ ವೀಕ್ಷಕ ಬಂಧುಗಳೇ, ನಿಮ್ಮ ರೇಡಿಯಂಟ್ ಕಥಾಲೋಕಕ್ಕೆ ಸ್ವಾಗತ ಸುಸ್ವಾಗತ.
ಮಹಾಶಿವರಾತ್ರಿಯು ಕೇವಲ ಒಂದು ಹಬ್ಬವಲ್ಲ, ಅದು ಅಂಧಕಾರದಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಸಾಗುವ ಒಂದು ಮಹಾನ್ ಪರ್ವಕಾಲ. ಶಿವಪುರಾಣಗಳಲ್ಲಿ ಶಿವರಾತ್ರಿಯ ಮಹತ್ವವನ್ನು ಸಾರುವ ಅನೇಕ ದಿವ್ಯ ಕಥೆಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಮತ್ತು ಶಿವರಾತ್ರಿಯ ಉಪವಾಸ ಹಾಗೂ ಜಾಗರಣೆಯ ಮಹಿಮೆಯನ್ನು ಸಾರುವ ಬೇಡರ ಕಣ್ಣಪ್ಪ ಅಥವಾ ಲುಬ್ಧಕನ ಕಥೆ ಹಾಗೂ ಶಿವನು ಜ್ಯೋತಿರ್ಲಿಂಗನಾಗಿ ಪ್ರಕಟಗೊಂಡ ಕಥೆಯನ್ನು ಇಲ್ಲಿ ಸವಿಸ್ತಾರವಾಗಿ ನೀಡಲಾಗಿದೆ. ಮಹಾಶಿವರಾತ್ರಿ ದಿವ್ಯ ಪೌರಾಣಿಕ ಕಥೆ ಮತ್ತು ಮಹಿಮೆ.
ಶಿವ ಎಂದರೆ ಮಂಗಲಕರ, ಲಯಕಾರಕನಾದರೂ ಆತ ಭಕ್ತರ ಪಾಲಿಗೆ ಅತ್ಯಂತ ಸುಲಭವಾಗಿ ಪ್ರಸನ್ನನಾಗುವ ಭೋಲೆನಾಥ. ಶಿವರಾತ್ರಿಯ ಕುರಿತಾದ ಈ ದಿವ್ಯ ಕಥೆಗಳು ಮನುಷ್ಯನ ಅಹಂಕಾರದ ವಿನಾಶ ಮತ್ತು ಭಕ್ತಿಯ ಶಕ್ತಿಯನ್ನು ಸಾರುತ್ತವೆ. ಸೃಷ್ಟಿಯ ಆರಂಭದ ಕಾಲದಲ್ಲಿ ಬ್ರಹ್ಮದೇವ ಮತ್ತು ವಿಷ್ಣುವಿನ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿತು. ಈ ಸೃಷ್ಟಿಯಲ್ಲಿ ಯಾರು ಶ್ರೇಷ್ಠ ಎಂಬ ಪ್ರಶ್ನೆ ಅವರ ನಡುವೆ ದೊಡ್ಡ ವಿವಾದಕ್ಕೆ ಕಾರಣವಾಯಿತು. ಬ್ರಹ್ಮದೇವನು ತಾನು ಸೃಷ್ಟಿಕರ್ತನೆಂದು ಹೇಳಿಕೊಂಡರೆ, ವಿಷ್ಣುವು ತಾನು ಜಗತ್ತಿನ ರಕ್ಷಕನೆಂದು ವಾದಿಸಿದನು. ಅವರ ಈ ವಾದವು ಯುದ್ಧದ ಹಂತಕ್ಕೆ ತಲುಪಿದಾಗ ಇಬ್ಬರ ನಡುವೆ ಕೋಟಿ ಸೂರ್ಯರ ಪ್ರಭೆಯುಳ್ಳ ಒಂದು ಬೃಹತ್ ಅಗ್ನಿಸ್ತಂಭ, ಅಂದರೆ ಜ್ಯೋತಿರ್ಲಿಂಗ ಪ್ರಕಟವಾಯಿತು. ಆ ಸ್ತಂಭಕ್ಕೆ ಆದಿಯೂ ಇರಲಿಲ್ಲ, ಅಂತ್ಯವೂ ಇರಲಿಲ್ಲ. ಆಗ ಆಕಾಶವಾಣಿಯೊಂದು ಕೇಳಿಸಿತು: ನಿಮ್ಮಿಬ್ಬರಲ್ಲಿ ಯಾರು ಈ ಸ್ತಂಭದ ಆರಂಭ ಮತ್ತು ಅಂತ್ಯವನ್ನು ಕಂಡುಹಿಡಿಯುತ್ತಾರೋ ಅವರೇ ಶ್ರೇಷ್ಠರು.
ಬ್ರಹ್ಮದೇವನು ಹಂಸದ ರೂಪ ತಾಳಿ ಸ್ತಂಭದ ಮೇಲ್ಭಾಗವನ್ನು, ಅಂತ್ಯ, ಹುಡುಕಲು ಹೊರಟನು.
ವಿಷ್ಣುವು ವರಾಹ ರೂಪ ತಾಳಿ ಸ್ತಂಭದ ಕೆಳಭಾಗದ ಬುಡವನ್ನು ಹುಡುಕಲು ಪಾತಾಳಕ್ಕಿಳಿದನು.
ಸಾವಿರಾರು ವರ್ಷಗಳ ಕಾಲ ಹುಡುಕಿದರೂ ಇಬ್ಬರಿಗೂ ಯಶಸ್ಸು ಸಿಗಲಿಲ್ಲ. ವಿಷ್ಣುವು ತನ್ನ ಸೋಲನ್ನು ಒಪ್ಪಿಕೊಂಡು ಹಿಂತಿರುಗಿದನು. ಆದರೆ ಬ್ರಹ್ಮದೇವನು ದಾರಿಯಲ್ಲಿ ಸಿಕ್ಕ ಕೇತಕಿ ಹೂವನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ತಾನು ಅಂತ್ಯವನ್ನು ಕಂಡೆನೆಂದು ಸುಳ್ಳು ಹೇಳಿದನು. ಬ್ರಹ್ಮನ ಈ ಅಹಂಕಾರ ಮತ್ತು ಅಸತ್ಯವನ್ನು ಕಂಡು ಶಿವನು ಕೋಪಗೊಂಡು ಜ್ಯೋತಿರ್ಲಿಂಗದಿಂದ ಹೊರಬಂದನು. ಶಿವನು ಬ್ರಹ್ಮನಿಗೆ ಪೂಜೆಯಿಲ್ಲದಂತೆ ಶಪಿಸಿ, ವಿಷ್ಣುವಿನ ವಿನಯಕ್ಕೆ ಮೆಚ್ಚಿ ಆತನು ತನ್ನಷ್ಟೇ ಶ್ರೇಷ್ಠನೆಂದು ಹರಸಿದನು. ಶಿವನು ಈ ರೀತಿ ಲಿಂಗರೂಪದಲ್ಲಿ ಪ್ರಕಟಗೊಂಡ ದಿನವೇ ಮಹಾಶಿವರಾತ್ರಿ.
ಅಹಂಕಾರವನ್ನು ಬಿಟ್ಟು ಶರಣಾದಾಗ ಮಾತ್ರ ಪರಮಾತ್ಮನ ದರ್ಶನ ಸಾಧ್ಯ ಎಂಬುದೇ ಈ ಕಥೆಯ ಸಾರ.
ಇದು ಶಿವರಾತ್ರಿಯ ವ್ರತದ ಮಹಿಮೆಯನ್ನು ಸಾರುವ ಅತ್ಯಂತ ಹೃದಯಸ್ಪರ್ಶಿ ಕಥೆ. ಪುರಾಣಗಳ ಪ್ರಕಾರ ಹಿಂದೆ ಒಂದು ದಟ್ಟವಾದ ಅಡವಿಯಲ್ಲಿ ಲುಬ್ಧಕ ಎಂಬ ಬೇಡನಿದ್ದನು. ಆತ ಕ್ರೂರನಲ್ಲದಿದ್ದರೂ ತನ್ನ ಹೊಟ್ಟೆಪಾಡಿಗಾಗಿ ಬೇಟೆಯಾಡುತ್ತಿದ್ದನು. ಒಂದು ಶಿವರಾತ್ರಿಯ ದಿನ ಆತ ಬೇಟೆಯನ್ನರಸುತ್ತಾ ಕಾಡಿಗೆ ಹೋದನು. ಆದರೆ ಅಂದು ಇಡೀ ದಿನ ಅಲೆದರೂ ಆತನಿಗೆ ಒಂದು ಪ್ರಾಣಿಯೂ ಸಿಗಲಿಲ್ಲ. ಸೂರ್ಯ ಮುಳುಗಿತು, ಕತ್ತಲಾವರಿಸಿತು. ಹಸಿವು ಮತ್ತು ಆಯಾಸದಿಂದ ಬಳಲಿದ್ದ ಆತ ಮನೆಗೆ ಮರಳಲು ದಾರಿ ಕಾಣದೆ ಒಂದು ಮರದ ಮೇಲೆ ಏರಿಕುಳಿತನು. ಅದು ಬಿಲ್ವವೃಕ್ಷವಾಗಿತ್ತು. ಆ ಮರದ ಕೆಳಗೆ ಒಂದು ಶಿವಲಿಂಗವಿತ್ತು. ಆದರೆ ಬೇಡನಿಗೆ ಅದು ತಿಳಿದಿರಲಿಲ್ಲ.
ಬೇಡನು ಮರದ ಮೇಲಿದ್ದಾಗ ಕೆಳಗೆ ಒಂದು ಜಿಂಕೆ ಬಂತು. ಆತ ಬಿಲ್ಲು ಹೂಡಿದಾಗ ಮರದ ಎಲೆಗಳು ಅಡ್ಡ ಬಂದವು. ಆ ಎಲೆಗಳನ್ನು ಕಿತ್ತು ಕೆಳಗೆ ಹಾಕಿದನು. ಅವು ಶಿವಲಿಂಗದ ಮೇಲೆ ಬಿದ್ದವು. ಬೇಡನ ಬೆವರಿನ ಹನಿಗಳು ಕೂಡ ಲಿಂಗದ ಮೇಲೆ ಬಿದ್ದವು. ಅರಿಯದೆಯೇ ಆತನಿಂದ ಶಿವನಿಗೆ ಮೊದಲ ಪೂಜೆ ನಡೆಯಿತು. ಜಿಂಕೆಯು ತನ್ನ ಮರಿಗಳನ್ನು ನೋಡಿ ಬರುವುದಾಗಿ ಬೇಡಿಕೊಂಡಾಗ ಆತ ಅದನ್ನು ಬಿಟ್ಟು ಕಳುಹಿಸಿದನು.
ಹೀಗೆ ಇಡೀ ರಾತ್ರಿ ಜಾಗರಣೆ ಮಾಡುತ್ತಾ ಹಸಿವಿನಿಂದ, ಅಂದರೆ ಉಪವಾಸ, ಬಿಲ್ವಪತ್ರೆಗಳನ್ನು ಶಿವಲಿಂಗಕ್ಕೆ ಅರ್ಪಿಸುತ್ತಾ ಹೋದನು. ಬೆಳಗಾಗುವಷ್ಟರಲ್ಲಿ ಆತನ ಹೃದಯ ಪರಿವರ್ತನೆಯಾಯಿತು. ಅವನಲ್ಲಿದ್ದ ಕ್ರೌರ್ಯ ಮಾಯವಾಗಿ ಕರುಣೆ ತುಂಬಿತು. ಪ್ರಾಣಿಗಳು ವಾಪಸ್ ಬಂದಾಗ ಅವುಗಳ ಸತ್ಯನಿಷ್ಠೆಯನ್ನು ಕಂಡು ಬೇಡನು ಬೇಟೆಯಾಡುವುದನ್ನೇ ಬಿಟ್ಟುಬಿಟ್ಟನು. ಆಗ ಶಿವನು ಪ್ರತ್ಯಕ್ಷನಾಗಿ, ತಿಳಿಯದೆಯೇ ನೀನು ಶಿವರಾತ್ರಿಯ ಉಪವಾಸ, ಜಾಗರಣೆ ಮತ್ತು ಬಿಲ್ವಾರ್ಚನೆ ಮಾಡಿದ್ದೀಯಾ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ ಎಂದು ಹೇಳಿ ಆತನಿಗೆ ಮೋಕ್ಷ ಕರುಣಿಸಿದನು.
ಶಿವರಾತ್ರಿಯ ಆಚರಣೆಯ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ರಹಸ್ಯ. ಶಿವರಾತ್ರಿಯ ದಿನ ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ಮನುಷ್ಯನ ದೇಹದ ಶಕ್ತಿಯು ನೈಸರ್ಗಿಕವಾಗಿ ಮೇಲ್ಮುಖವಾಗಿ ಚಲಿಸುತ್ತದೆ. ಈ ಕಾರಣಕ್ಕಾಗಿ ಅಂದು ಬೆನ್ನೆಲುಬನ್ನು ನೇರವಾಗಿಟ್ಟುಕೊಂಡು ಜಾಗರಣೆ ಮಾಡುವುದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಪೂರಕವಾಗಿದೆ. ಆಚರಣೆಯ ಕ್ರಮ, ಆಧ್ಯಾತ್ಮಿಕ ಅರ್ಥ. ಉಪವಾಸ, ಇಂದ್ರಿಯಗಳ ಮೇಲೆ ಹತೋಟಿ ಸಾಧಿಸುವುದು. ಜಾಗರಣೆ, ಅಜ್ಞಾನದ ನಿದ್ರೆಯಿಂದ ಎಚ್ಚರಗೊಳ್ಳುವುದು. ಬಿಲ್ವಪತ್ರೆ, ತ್ರಿಗುಣಗಳ ಅಂದರೆ ಸತ್ವ, ರಜಸ್ಸು ಮತ್ತು ತಮಸ್ಸಿನ ಅರ್ಪಣೆ. ಅಭಿಷೇಕ, ಆತ್ಮಶುದ್ಧಿಯ ಸಂಕೇತ.
ಮಹಾಶಿವರಾತ್ರಿಯು ಕೇವಲ ಆಚರಣೆಯಲ್ಲ, ಅದು ನಮ್ಮೊಳಗಿರುವ ಶಿವತತ್ವವನ್ನು ಗುರುತಿಸುವ ಪ್ರಕ್ರಿಯೆ. ಶಿವನು ಲಯಕಾರಕ ಎಂದರೆ ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ಅಹಂಕಾರವನ್ನು ಲಯಗೊಳಿಸುವವನು ಎಂದರ್ಥ. ಈ ಪವಿತ್ರ ರಾತ್ರಿಯಂದು ಮಾಡುವ ಭಕ್ತಿಯು ನಮ್ಮ ಜನ್ಮಜನ್ಮಾಂತರದ ಪಾಪಗಳನ್ನು ತೊಳೆದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವು ಬ್ರಹ್ಮಾಂಡದ ಐದು ತತ್ವಗಳನ್ನು ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ ಪ್ರತಿನಿಧಿಸುತ್ತದೆ. ಈ ಮಂತ್ರವನ್ನು ಜಪಿಸುತ್ತಾ ಈ ಶಿವರಾತ್ರಿಯನ್ನು ಸಾರ್ಥಕಗೊಳಿಸೋಣ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ Subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.